ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ.
ಲೇ ಗಿರ್ಜಿ, ಓ ಪೂಜೆ ಮಾಡ್ತಿದ್ಯಾ? ಸರಿ, ಮಾಡು ಮಾಡು, ನಾ ಬರೋಣ.
ಆಯಿತು, ನಾಷ್ಟ ಮಾಡಿದ್ರೆ, ಕಾಫಿ ಕುಡಿದ್ರೆ ಮಾತ್ರೆ?
ನಾನೆಲ್ಲ ಮಾಡ್ಕೊಂಡೆ, ಬರ್ತೀನಿ.
ಸರಿ ಸರಿ, ಅಂದಂಗೆ ಹಬ್ಬಕ್ಕೆ ಹೊಸಿ ಕಾಸು ಬೇಕಾಗಿತ್ತು, ಸಂದಿಗೆ ಮರಿಬೇಡ್ರಿ. ನಾಳೆ ಅಂಗಡಿಗೆ ಹೋಗ್ಬಿಟ್ಟು ಬರ್ಬೇಕು ನಾನು.
ಹ್ಞೂ ಹ್ಞೂ, ಕೊಡ್ತೀನಿ, ಬರ್ತೀನಿ. ಮಧ್ಯಾಹ್ನಕ್ಕೆ ಊಟಕ್ಕೆ ಆದ್ರೆ ಬರ್ತೀನಿ, ಇಲ್ಲ ಅಂದಿಲ್ಲ.
ಯಾಕ್ರಿ? ಮಧ್ಯಾಹ್ನಕ್ಕೆ ಬಂದು ಬಿಸಿ ಇಟ್ಟು ಉಂಡ್ಬಿಟ್ಟು ಹೋಗ್ಬಾರ್ದೆ?
ಕೆಲಸದ ಕಣೆ, ಬ್ಯಾಂಕ್ ಹೋಗ್ಬೇಕು, ಆದ್ರೆ ಬರ್ತೀನಿ. ಸರಿ, ಬರ್ತೀನಿ, ತಡ ಆಯ್ತು.
ಹ್ಞೂ, ಒಳ್ಳೇದು ಒಳ್ಳೇದು. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ. ಈ ಹಾಳ ಬಸ್ತಿ ಅನಿತಾ ಅದೇನು ಮಾಡ್ತಾಳ? ಹಾಲು ಇಟ್ಬಿಟ್ಟು ವಾಸನೆ ಬರ್ತಾ ಇರಂಗದೆ. ಏ ಅನಿತಾ, ಅಡುಗೆ ಮನೇಲೆ ಇದ್ದೇನೆ, ಹಾಲು ಹಸಿ ನೋಡ್ಕೊಳೆ. ಅಯ್ಯೋ, ಕಿವಿನೇ ಕೆಲಸ ಇಲ್ಲ ಇದಕ್ಕೆ. ನಿರ್ವಿಘ್ನಂ ಕುರ್ಮೇ ದೇವ ಕಾರ್ಯೇಶು ಸರ್ವದಾ. ಲೋ ಕಿಸರ, ನಿಮ್ಮಪ್ಪ ಹೊಂಟ್ರಲ್ಲೋ, ನೀನು ಇನ್ನೂ ಅಲ್ಲೇ ಕೂತಿದ್ಯೇನೋ? ಬಿರ್ನು ಹೊಂಡು, ಟೈಮ್ ಆಯ್ತು. ಈ ಮನೇಲಿ ಒಬ್ರಿಗೂ ಜವಾಬ್ದಾರಿಗಳಿಲ್ಲ, ನಾವೇ ಹೇಳಿ ಸಾಯ್ಬೇಕು. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ. ಲೇ ಪವಿ, ಏನು ಮಾಡ್ತಿದ್ಯಾ ಇನ್ನ ಕೋಣೆ ಒಳಗೆ ಸೇರ್ಕೊಂಡು?
ಯವ್ವ, ಅದು ರೆಡಿ ಆಯ್ತಾ ಇದ್ದೆ, ಆಗೋಯ್ತು, ಬಂದೆ. ಏನ್ ಮಾಡ್ತಿದ್ದಿ ನೀನು?
ನಾನು ಪೂಜೆ ಮಾಡ್ತೇವನಿ. ಹಾಳಾದ ಹುಡುಗಿ, ಪೇಟೆಗೆ ಹೋಗ್ಬೇಕು ಅಂದಲ್ಲ, ಬಿನ್ ನಾಷ್ಟ ಮಾಡ್ಕೊಂಡು ಹೊಂಡು. 10 ಗಂಟೆಗೆ ಬಸ್ಸು, ಹೊಂಟೋದ್ಮೇಲೆ ಏನು ಮಾಡ್ತಿ?
ಓ ಓ ಯವ್ವ, ನನಗೆ ನಾಷ್ಟ ಬೇಡ, ನಾನು ನಾಳೆ ರೆಡಿಯಾಗಾಯ್ತು. ಇನ್ನು 9 ಗಂಟೆ. ನಾನು ಭವಿನ್ ಮಂತಕ್ಕೆ ಹೋಗಿ ಅಲ್ಲಿಂದ ಅವಳನ್ನ ಕರ್ಕೊಂಡು ಬಸ್ ಸ್ಟಾಪ್ಗೆ ಹೋಗ್ತೀನಿ. ಬರ್ಲಾ?
ಇದ್ಯಾಕ್ಲೆ ಹಾಳಾದ ಹುಡುಗಿ ನಾಷ್ಟ ಬೇಡ ಅಂತಿದ್ಯಾ? ಹಸ್ಕೊಂಡು ಬೆಂಗಳೂರು ಗೊತ್ತಿಯೇ? ಅಲ್ಲಿ ನಿನ್ನ ಫ್ರೆಂಡ್ ಮಾಡಿಕಿರ್ತಾಳ ನೀನು ಹೋಗಿದ್ದಕ್ಕೆ.
ಅಯ್ಯೋ ಇಲ್ಲ ಕಣವ, ಭವ್ಯಾರ ಮನೇಲಿ ದೋಸೆ ಹಾಕೋರಂತೆ, ಅಲ್ಲೇ ಹೋಗಿ ತಿಂತೀನಿ. ಇಲ್ಲಿ ಅವಲಕ್ಕಿ ನಂಗೆ ಬೇಡ.
ಹಾಂ, ಬಾಯಿ ರುಚಿ ಕಂಡಿದ್ದಿ. ಸರಿ ಸರಿ, ದುಡ್ಡೆಲ್ಲ ಮಡಿಕಂಡ?
ಹ್ಞೂ ಕಣವ, ಆಯಿತು. ಸರಿ, ಬರ್ಲೇನವ?
ಹ್ಞೂ ಹ್ಞೂ. ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಯವ್ವ, ಬರ್ತೀನಿ.
ಅಯ್ಯ ಉಕ್ಕಣೆ, ಹೋಗ್ಬಿಟ್ಟು ಬಾರೆ, ಸತಿ ಹೇಳ್ತಿ. ನಾನು ಪೂಜೆ ಮುಗಿಸಿ ಇನ್ನು ನಾಷ್ಟ ಮಾಡಬೇಕು, ಹೊಟ್ಟೆ ಹಸಿತಾದೆ. ನಿಮಗೆಲ್ಲ ಎಣಗೋದ್ಕೆ 11 ಗಂಟೆ ಯಾರು ನಮ್ಗೆ ಹೊಟ್ಟೆಗೆ ಬೀಳಂಗಿಲ್ಲ.
ಸರಿ ಸರಿ, ನಿಮ್ಗೆ ಯಾಕೆ ಪೂಜೆ ಮಾಡು, ಬರ್ತೀನಿ.
ಲೇ ಅನಿತಾ, ಒಂದು ಗ್ಲಾಸು ಬಿಸಿನೀರು ಕಾಯಿಸಿಕ್ಕೆ, ಹಂಗೆ ಪಕ್ಕದಲ್ಲಿ ಕಾಪಿ ಮಾಡ್ಗು. ನಂಗೆ ನಾಷ್ಟ ಹಾಕು ತಟ್ಗೆ. ಶುಕ್ಲಾಂಬರಧರಂ ಶರಣಂ ಚತುರ್ಭುಜಂ ಸದನಂ ದಯಚ ಸರ್ವಜ್ಞಂ ಶಂತೆ ಗಜಾಮದೋನ್ಕಂ ಜಾನ್ ಮುತ್ಕಣಾದಿ ಸೇತು ಕಪಿತ ಜಂಬೂ ಫಲ ಸಾರ ಶಕನ ಕಾಪಾಡಪ್ಪ ಗಣೇಶ.
ಅತ್ತೆ, ಅವಲಕ್ಕಿ ಜೊತೆಗೆ ಉಪ್ಪಿನಕಾಯಿ ಹಾಕ್ಲೋ, ಚಟ್ನಿ ಹಾಕ್ಲೋ?
ಅಯ್ಯೋ ಹಾಳಾದೊಳೆ, ಏನು ಹಾಕ್ಬೇಡ, ಬರೀ ಉಪ್ಪಿಟ್ಟು ಹಾಯ್ಕೊಡು, ಒಂದಿಷ್ಟು ಬಿಸಿನೀರು ಕೊಡು ಜೊತೆಗೆ. ನನ್ನ ಪೂಜೆ ಎಲ್ಲ ಮುಗಿಯೋದು 11 ಗಂಟೆ ಆಗೋಯ್ತದೆ. ಕಪ್ಪಡಪ್ಪ. ಉಸ್ಯಪ್ಪ, ಸಾಕ ಆಗೋಯ್ತು. ಏನು ಕೆಲಸ ಬಡಿಯೋದು ಏನು. ಆದರೂ ಎರಡು ರೊಟ್ಟಿ ತಿಂದ ಮೇಕೆ ಒಂದು ಗಳಿಗೆ ಹಿಂಗೆ ಉಳ್ಕೊಳ್ಳಿಲ್ಲ ಅಂದರೆ ಜೀವಕ್ಕೆ ಸಮಾಧಾನನೇ ಇಲ್ಲ ಅಂತೀನಿ. ಹಾಗೆ ಒಂದು ಗಳಿಗೆ ಮಲಿಕೊಂಡು ಎದ್ಬಿಡ್ತೀನಿ. ಇನ್ನು ಮಧ್ಯಾಹ್ನಕ್ಕೆ ಇನ್ನೇನಾರ ಕೆಲಸ ಬಿದ್ದರೆ ಅಯ್ಯೋ ಮಾಡಿ ಬಡಿಬೇಕು. ನಿತಿನ್ ಕೈಲಿ ಮಾಡ್ಸೋದ ಸುಲಭವೇ? ಹ್ಞೂ ಸರಿ. ಈ ಹುಡುಗಿ ಬೆಂಗಳೂರು ತಲುಪಿದ್ಮೇಲೆ ಫೋನ್ ಮಾಡು ಅಂತಿದ್ದೀನಿ, ಅವಾಗ ಎದ್ದು ನೋಡೋಣ. ಹಂಗೆ ಉಳ್ಕೊತೀನಿ. ಬೆಳಿಗ್ಗೆ ಒತ್ತಾರೆ ಬೇಗ ಎದ್ದು, ಅಯ್ಯೋ ನಡ ಎಲ್ಲ ನೋವು.
ಲೇ ಗಿರ್ಜಿ, ಗಿರ್ಜಿ, ಇದ್ಯಾಕೆ ಇಷ್ಟು ಥರನೇ ಮನಿಗೆ ಬಿಟ್ಟಿದ್ದಿ?
ಯಾ ಬರ್ರಿ, ಹಂಗೆ ಓಸಿ ಕೆಲ್ಸಿತ್ತು ಮಾಡ್ಬಿಟ್ಟು ವಾಟ್ಕೊಂಡ್ಬಿಟ್ಟು ಬಂತೆ. ಹಂಗೆ ಒಂದು ಗಳಿಗೆ ಉಳ್ಕೊಂಡಿದ್ದೆ ದಳನ ಅಂತ ಮನಿಕಂಡು. ಅವಳು ಅನಿತಾನು ಮಗ ಮನ್ಸ್ತೀನಿ ಅಂತ ಹೋದ್ಲು.
ಅಂದಂಗೆ ಪವಿ ತಗೋದ್ಲು? 2 ದಿವಸದಿಂದ ನೋಡೇ ಇಲ್ಲ ಅವಳನ್ನ.
ಅಯ್ಯ, 2 ದಿವಸದಿಂದೆಲ್ಲ ಹೋಗಿದ್ಲು, ಇಲ್ಲೇ ಇದ್ಲು, ತಿರುಗ್ತಿದ್ಲು ಅವ್ರ ಫ್ರೆಂಡ್ ಮನೆಗೆ ಅಂತವ. ಇವತ್ತ ಅದ್ಯಾರೋ ಅವಳ ಫ್ರೆಂಡ್ದು ಸೀಮಂತು ಅಂತೆ, ಹೋಗೋಳೆ.
ಸೀಮಂತಾನೆ ಎಲ್ಲಂತೆ? ಹಂಗೆಲ್ಲ ಅವಳನ್ನ ಊರ್ ತಿರ್ಗಕ್ ಬಿಟ್ಟಿದ್ಯಾ? ನೋಡಿದವ್ರು ಏನಂತ ನಮಗೆ? ಅವಳ ಗಂಡನ ಮನೆಯವ್ರು ನೋಡೋರಾಗಲ್ವೇ?
ಅಯ್ಯ, ಇನ್ನೇನು ಮನೇಲೆ ಕೈಕಾಲು ಕಟ್ಕೊ ಕುಂತ್ಕೋ ಅಂತ ಹೇಳಕ್ಕಾಗತ್ತೆ? ನಮಗೆ ವಯಸ್ಸಾಗಿರೋರೆ, ಇನ್ನೆಲ್ಲೋದರ್ ಬಿಡಪ್ಪ, ಆಗಕ್ಕಿಲ್ಲ ಅನ್ನಕ್ಕೆ. ಏನೋ ಚಿಕ್ಕ ವಯಸ್ಸು, ತಿರ್ಗಾಡ್ತೀವಿ ಅಂತವೆ, ಫ್ರೆಂಡು ಅಂತ ಸೀಮಂತ ಅಂದ್ರಲ್ಲ, ಅದಕ್ಕೆ ಹೋಗಿ ಬಂದಿದ್ದೀನಿ. ಹೋಗ್ಬಿಟ್ಟು ಬರ್ಲಿ ತಕೋ.
ಸರಿ ಸರಿ, ಬಿರ್ನ್ ಬಾಯ್ಲಿ, ಆ ಬೀರುನಾಗ ಅವತ್ತು ದುಡ್ಡು ಕೊಟ್ಟಿದ್ನಲ್ಲ, ಅದು ಎತ್ಕೊಡು.
ಅದಕ್ಕೂ ನಾನೇ ಎದೊಳ್ಬೇಕೆ? ಆ ದಿಂಬಡಿಗಡೆ ಕೀ ಎಷ್ಟ್ಲದೆ, ಎತ್ಕೊಂಡೋಗಿ ತಕಬಾರ್ದೆ? ಈಗ ತಾನೇ ಉಳ್ಕೊಂಡೆ ಅರಾ ಶಿವ ಅಂತವ ಆಲೆ ಬಂದ್ರೆ.
ಲೇ, ಯಾಕೋ ಬತ್ತೆ ಬತ್ತೆ ಸೋಂಬೇರಿ ಹೋಗಿದ್ದಿ ಕಣ್ಲೆ.
ಉಕ್ಕಣಪ್ಪ, ಬತ್ತ ಬತ್ತ ವಯಸ್ಸು ಬತ್ತದ ನೋಡು, ಮಾಡ್ತೀನಿ. ಅತ್ತಮ್ಮ, ಅತ್ತಮ್ಮ, ಹೋಗತ್ತ, ಮನಿಕೊಂಡಂಗಾಯ್ತು. ಬಾರ್ಲ ಸತೀಸ. ಇದ್ಯಾಕತ್ತಮ್ಮ ಇಷ್ಟೊತ್ತಿಗೆ ಮನಿಕೊಂಡ್ಬಿಟ್ಟಿದೆ? ಅಯ್ಯೋ, ಸುಮ್ಕೆ ಹಂಗೆ ನಡ ನೋವು ಅಂತೇಳಿ ಮನಿಕಂಡೆ ಕಣ್ಲಾ. ಎಲ್ಲ ಅಪರೂಪಕ್ಕೆ ಬಂದ್ಬಿಟ್ಟಿದ್ದೆ, ಮಾವನ ಅಳಿನೂ ಜೊತೆಗೆ ಬಂದ್ರೆ. ಹಾಂ, ಹ್ಞೂ, ಓಸಿ ಕೆಲ್ಸಿತ್ತು, ಬ್ಯಾಂಕ್ಗೆ ದುಡ್ಡು ಕಟ್ಟಕ್ಕಿತ್ತು, ಅದಕ್ಕೆ ಬಂದು. ಎಲ್ಲ ಮನೇಲಿ ಯಾರು ಕಾಣಿಸ್ತಾ ಇಲ್ಲ, ಬಾಕ್ಲು ತೆಗ್ದಾಕ್ಬಿಟ್ಟು ಇಲ್ಲಿ ಮನೆ ಮನ್ಕೊಂಡಿದ್ದಿ. ಅಯ್ಯೋ, ಯಾರು ಬಂದಾರ ಬಾ. ಆ ಅನಿತಾ ಕೆಳಗೆ ಇದ್ಲು, ಮಗ ಮನ್ಸಕ್ಕೆ ಹೋಯ್ತೀನಿ ಅಂದ್ಲು, ಎಲ್ಲೋ ಬಾಕ್ಲು ಮುಂದಕ್ಕೆ ಹಾಕ್ಬಿಟ್ಟು ಹೋಗೋಳೇನು. ಓ, ಎದ್ದೋಯ್ತೀನಿ ತಕೋ. ಹಾಂ, ಸರಿ ಸರಿ. ಎಲ್ಲ ಪವಿನೂ ಕಾಣಿಸ್ತಾ ಇಲ್ಲ? ಅಯ್ಯೋ, ಅವಳಿಲ್ಲ ಕಣ್ಲ, ಅದ್ಯಾರೋ ಫ್ರೆಂಡ್ದು ಸೀಮಂತವಂತೆ, ಅದಕ್ಕೆ ಹೋಗೋಳೆ. ವಾ, ಎಲ್ಲಿ? ಅಯ್ಯೋ, ಇವತ್ತಲ್ಲ, ನಾಡಿದ್ದಂತೆ ಬೆಂಗಳೂರಿನಾಗೆ. ಆ ಬೆಂಗಳೂರಿನಾಗಂತ? ಹ್ಞೂ ಕಣ್ಲ, ಇದ್ಯಾಕ್ಲಾ ಬೆಂಗಳೂರು ಒಂದೆಟ್ಗೆ ಕರೆಂಟ್ ಹೊಡ್ದೋನಂಗಾರ್ತಿ? ಬೆಂಗಳೂರೇ ಕಣ್ಲಾ. ಓ, ಅವಾಗ ಆಲೆ ಕರ್ಕೊಂಡು ಹೋಗಿದ್ದ, ಅವಳಿಗೂ ಬೆಂಗಳೂರು ಹೊಸಿ ಪರಿಚಯ ಅದೇ ತಕೋ, ಹೋಗ್ಬಿಟ್ಟು ಬರ್ತಾಳೆ. ಅವಳ ಫ್ರೆಂಡ್ ಸೀಮಂತವಂತೆ, ಪಾಪ ಏನೋ ನೋಡಬೇಕು ಈ ಸ್ನೇಹಿತರನ್ನೆಲ್ಲ ಅಂತ ಕೇಳಿದ್ದಕ್ಕೆ, ಅದು ಯಾರೋ ನಮ್ಮೂರ್ನಾಗೆ ಒಬ್ಳು ಯಾರೋ ಭುವಿ ಅಂತ ಅವಳಂತಲ್ಲ, ಅದ್ಯಾರೋ ಶಿವಲಿಂಗಯ್ಯನ ಮಗಳಂತೆ, ಅವಳ ಜೊತೆಗೆ ಇವಳು ಇಬ್ಬರು ಹೋಗೋರೆ, ಒಂದು 2-3 ದಿವಸ ಮುಗಿಸ್ಕೊ ಬರ್ತೀವಿ ಅಂತ. ನಾನು ಮನೇಲೇ ಹುಡುಗಿ ಅವಾಗಿಂದ ಇದ್ದಿದ್ದು ಬೇಜಾರಾಗದೆ ಹೋಗ್ಬಿಟ್ಟು ಅಂತ ಕಳಿಸ್ದೆ. ಅಯ್ಯೋ ಬಾಲ ಅತ್ತೆ, ನಿಂಗೇನು ತಲೆಯಲ್ಲಿ ಬುದ್ಧಿ ಇಲ್ವೇ? ಅವಳು ಈಗಿರೋ ಪರಿಸ್ಥಿತಿಯಾಗಿ ಈಗ ಸುತ್ತಾಡಕ್ಬಿಟ್ರೆ ಅವಳ ಗಂಡನ ಮನೆಯವ್ರು ಏನಂತಾರೆ? ಅದು ಅಲ್ಲದೆ ನೀನು ಸೀಮಂತಕ್ಕೆಲ್ಲ ಅಲ್ಲಿ ಗಂಟೆ ಯಾಕೆ ಕಳ್ಸಕ್ಕೋದೆ? ಅವಳೊಬ್ಳನೆಯ ಒಬ್ಳೇ ಎಲ್ಲ ಹೋಗೋಳೆ, ಅವಳ ಸ್ನೇಹಿತೆ ಹೋಗೋಳ್ಕಂಡ್ಲ. ಏಯ್, ಅವಳ ಗಂಡನ ಮನೆಯವರು ಕೂತಿದ್ದಕ್ಕೂ ಕೆಮ್ಮಿದ್ದಕ್ಕೂ ಎಲ್ಲ ಅಂತಾರೆ ಅಂದ್ಬಿಟ್ಟು ಏನು ಮಾಡ್ದಂಗಿರಕ್ಕಾಗತ್ತೆ? ಸುಮ್ಕಿರು. ಈಗ ಇವನೇನೋ ಇವಳೇನಾರು ಅನ್ಕತ್ತಾಳೆ ತಾಳು ಅಂದ್ಬಿಟ್ಟು ಏನು ಮಾಡ್ದಿರ ಎಲ್ಲೂ ಹೋಗ್ದಿರ ಅವನೇನೋ ಅವ್ನು ಇಷ್ಟಂಗಿಲ್ವೇ ಅವನು? ಅಯ್ಯೋ ಅತ್ತಮ್ಮ, ನೀನು ಅವಳನ್ನ ಬೆಂಗಳೂರು ಹೋಗಿ ಬಿಡಬಾರ್ದಾಗಿತ್ತಮ್ಮ.
ಇದ್ಯಾಕ್ಲ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಿ? ಈಗ ಅವಳು ಬೆಂಗಳೂರಿಗೆ ಹೋಗ್ಬಿಟ್ಟು ಬತ್ತಾಳಂತಲ್ಲ ಬಿಡು ಒಂದೆರಡು ದಿವಸಕ್ಕೆ. ಅಲ್ಲ ಕಣೆ ಗಿರ್ಜಿ, ನೀನು ನನಗೂ ಹೇಳಿದ್ವಲ್ಲ ಬೆಂಗಳೂರಿಗೆ ಅಂತವ ಸೀಮಂತ ಅಂದೆ, ಬೆಂಗಳೂರು ಗಂಟ ಕಳಿಸ್ತಾರೇನೆ ಅವಳನ್ನ?
ಅಯ್ಯ ಸುಮ್ಕಿರಿ, ಅದೇನೋ ಸೀಮಂತ್ ಬಂತೆ, ಒಂದ್ 2 ದಿವಸ ಹೋಗ್ಬಿಟ್ಟು ಬರ್ತೀನಿ ಅಂದ್ಲಪ್ಪ, ಈಗೇನು ಬೇಡ ಅನ್ನಕ್ಕದತ್ತೆ.
ನನಗೂ ಹೇಳಿಲ್ಲ ಕಡ್ಲ ಸತೀಶ, ಹೋಗ್ಲಿ ಬಿಡು, ಅದ್ಯಾರೋ ಫ್ರೆಂಡು ಜೊತೆಗಳು ಅಂತಲ್ಲ, ಹೋಗ್ಬಿಟ್ಟು ಬರ್ಲಿ.
ಅಯ್ಯೋ ಮಾವಯ್ಯ, ನಿನ್ಗೆ ಅರ್ಥ ಆಗ್ತಿಲ್ಲ, ಅವಳು ಯಾಕೆ ಹೋಗೋಳು ಬೆಂಗಳೂರಿಗೆ ಅಂತವ.
ಇನ್ಯಾಕ್ಲಾ ಸೀಮಂತ ಅಂತ ಹೇಳ್ತಾವಳೆ, ಅದೇನ್ ಸೀರಿಯಸ್ ಅಂತ ಹೇಳ್ಬಿಡು, ಇಲ್ಲ ಎರಡು ಬುಟ್ಟನೀಗ.
ಅಯ್ಯೋ ನಿಂಗೇನು ಗೊತ್ತು ಅವಳ ಕತೆ, ಅವಳು ಬೆಂಗಳೂರಿನಾಗೆ ಕೆಲ್ಸಕ್ಕೆ ಸೇರ್ಕೊಂಡು ಮನೆ ಮಾಡ್ಕೊಂಡು ಅಲ್ಲೇ ಸೇರ್ಕತೀನಿ ಅಂದ್ಬಿಟ್ಟು ಹೋಗಿರೋದು. ಮುರಳಿನ ಕೇಳಿದ್ಲಲ್ಲ ಅವಳು, ನನ್ನ ಕರ್ಕೊಂಡೋಗಲ್ಲಿ ಅಂತ, ಅವ್ನು ಆಗಲ್ಲ ಅನ್ನಲ್ಲ, ಈಗ ನಾನೇ ಹೋಗ್ತೀನಿ ಅಂತ ಒಂಟು ನಿಂತವಳೆ.
ಆ ಆ ಏನಂದೆ? ಈ ವಿಷಯ ನಿಂಗೆ ಗೊತ್ತಲ್ಲ, ಹೆಂಗ್ಲ ಇದೆಲ್ಲ?
ಆ ದಿಟ್ವೇನ್ಲ? ಅಯ್ಯೋ ಸತ್ವಾಗ್ಲೂ ನನಗೆ ವಿಷಯನೇ ಹೇಳಿದ್ರಲ್ಲ ಅವಳು ಆಳ್ಬಸ್ತಿಯವಳು, ನನ್ನ ಹತ್ರ ಸೀಮಂತ ಫ್ರೆಂಡು ಅಂದ್ಬಿಟ್ಟೋದ್ಲಲ್ಲೋ.
ಸತೀಶ, ಈ ವಿಷಯ ನಿಂಗೆ ಹೆಂಗ್ ಗೊತ್ತಾಯ್ತು? ಈ ವಿಷಯ ಗೊತ್ತಿದ್ರು ನಮ್ಗೆ ಕೇಳಲಿಲ್ಲ ನೀನು.
ಅಯ್ಯೋ ಮಾವಯ್ಯ, ನಿನ್ನೆನೋ ಮೊನ್ನೆನೋ ನನಗೆ ಗೊತ್ತಾಯ್ತು, ನಾನು ಹೊಸಿ ಕೆಲಸದಲ್ಲಿ ಬಿಜಿ ಇದ್ದೆ, ಹಂಗುವೆ ಮುರಳಿ ಕಳಿಸಿದೆ ಅವಳ ಹತ್ರ ಮಾತಾಡು ಅಂತವ, ಅವರಿಬ್ರೇನೋ ಬೀದಿಲೇ ಕಿತ್ತಾಡ್ಕೊಂಡ್ರಂತೆ, ಅದಕ್ಕೆ ಆಗಲ್ಲ ಅಂದ. ಸರಿ ನಾನೇ ಸಮಯ ನೋಡ್ಕೊಂಡು ಬಂದು ನಿಮ್ಮ ಮನೇಲಿ ವಿಷಯ ಮಾತಾಡೋಣ ನೋಡಿ, ಹಿಂಗೆ ಯೋಚನೆ ಮಾಡ್ತಾವಳು ಅಂತೇಳಿ ಹೇಳೋಣ ಅನ್ನೋದಕ್ಕೆ ಅದು ಆ ವಿಷಯ ತಗೊಂಡೋಗಿ ಸಸಿ ಹತ್ರ ಹೇಳಿದಂತೆ. ಸಸಿ ನನಗೆ ಹೇಳಿದ್ಲು, ನಾನು ನಿಮ್ಮ ನೋಡಿ ಇಲ್ಲಿ ಬರೋದ್ಗಾಲೆ ಆರ್ಬಿಟ್ಟವಳೆ, ಎಂತ ತಲೆ ಉಪಯೋಗಿಸೋಳೆ ಈ ಪವಿ ಆಳಾದವಳು.
ಏನ್ಲಾ ಮಾಡೋದು ಇವಾಗ, ನಮ್ಗೆ ಮರ್ಯಾದೆ ಬರ್ತದೆ ಅಲ್ಲ ಈ ಕೆಲಸ ಇವಳು ಮಾಡಿರೋದು. ಅಯ್ಯೋ ದೇವ್ರೆ. ಏ ಏ ಮಾರಿ, ಎಷ್ಟೊತ್ಕೋದ್ಲೆ ಅವಳು?
ಅಯ್ಯೋ ಸತ್ವಾಗ್ಲೂ ಈಸಿ ಅಲ್ಲ, ನನಗೆ ಗೊತ್ತಿಲ್ಲ, ನಾನು ಅವಳು ಹೋಗ್ದಂಗೆ ಕಟ್ಟಾಗ್ತಿದ್ದೆ ಕಂಡ, ನನಗೆ ಸೀಮಂತ ಅದು ಇದು ಒಂದು ಅದಕ್ಕೆ ಕಳಿಸ್ದೆ. ಈ ಆಳಬಸ್ತಿಯವಳು ನನ್ನ ತಲೆಗೆ ತಂದ್ಲಲ್ಲೋ ಯಪ್ಪ. ಅಯ್ಯೋ ಈಗೇನು ಮಾಡೋಣ?
ಈಗ ಮಾಡು, ಎಲ್ಲ ಸೇರ್ಕೊಂಡು ಮನೇನ ಏನ್ ಮಾಡ್ಬೇಕು ಅಂತಿದ್ದೀರೋ ಮಾಡ್ರಿ. ಅಲ್ಲ ಕಣ್ಲಿ, ಅವಳು ಹೋಗೋಳ್ನ ಇಷ್ಟ ಬಂದಂಗೆ ತಿರ್ಗುಂತ ಬಿಡ್ಬೇಡ ಬಿಡ್ಬೇಡ ಅಂತ ಬಡ್ಕೊಂಡ್ರು ಬಿಟ್ಟಿದ್ಯಲ್ಲ, ಈಗೇನ್ ಮಾಡೋಣ ಅಂದ್ರೆ ಎಷ್ಟೊತ್ತಾಯ್ತು ಅವಳು ಹೋಗಿ?
ಅಯ್ಯೋ ಒಂದು 2-3 ಗಂಟೆ ಟೈಮ್ ಆತೇನೋ, ಬೆಳಗ್ಗೆ ನೀವು ಹೋದಟ್ಗೆ ಹಿಂದೆಲ್ಲ ಬ್ಯಾಗ್ ಹಿಡ್ಕೊಂಡು ಬಂದು ಬರ್ತೀನಿವ ಅಂದ್ಲು, ಹೂನೇವ ಅಂತೆ. ಆಮ್ಯಾಗ ಮಧ್ಯಾಹ್ನ ಮೇಲೆ ನಮ್ಮ ಊರ್ನಾಗ ಬಸ್ ಬರೋಕ್ಕಿಲ್ವಲ್ಲ ಅಂತೇಳಿ 10 ಗಂಟೆ ಬಸ್ಗೆ ಹೋಯ್ತೀನಿ ಅಂತ ಹೋದ್ಲು. ಅಲ್ಲ 12 ಗಂಟೆ 2 ಗಂಟೆ ಟೈಮ್ ಆಯಿತು ಅವಳು ಹೋಗಿ.
ಅಯ್ಯೋ ಮಾಂಡೆ, ನಿನ್ ತಲೆಯಲ್ಲಿ ಬುದ್ಧಿ ಅದು ಸಗಣಿ ಅದೇ. ಅವಳು ಹೇಳಿದ್ನೆಲ್ಲ ನಂಬ್ಕೊಂಡು ಏನಾನಾಗ್ಲಿ ಅವಳನ್ನ ಯಾಕೆ ಅಷ್ಟು ದೂರ ಬಿಟ್ಟೆ? ಈಗ ಹೆಂಗೆ ಅವಳು ಹುಡ್ಕೊಂಡು ಕರ್ಕೊಬರೋದ ಪ್ಯಾಟೆನಾಗೆ? ಈಗ ಹೋಲಿ ಆ ಫ್ರೆಂಡ್ ಫೋನ್ ನಂಬರು ಅಡ್ರೆಸ್ ಏನಾರು ಅದೇನ್ಲೇ? ಈಗ ಹಿಂಗೆ ಮಾಡಿಕ್ಕಿದ್ಯಾ ನಮಗೆ? ಆ ಮುರಳಿ ಮುಂದೆ ತಲೆ ಬಗ್ಗಿಸ್ಬೇಕು. ಅವನೇನಂತ ತುಗಿತಾನ್ಲೇ ನಮ್ಗೆ, ಜನ ಏನಂತಾರ್ಲೇ?
ಮಾವಯ್ಯ, ಈಗ ನೀವು ಕಿತ್ತಾಡ್ಕೊಂಡು ಸುಮ್ಕೆ ಮನೇಲಿ ರಾಮಾಯಣ ಮಾಡ್ಕೊಳ್ಳೋದ್ರಲ್ಲಿ ಪ್ರಯೋಜನ ಇಲ್ಲ. ಹೆಂಗಾನ ಮಾಡಿ ಅವಳನ್ನ ಈ ಗೊತ್ತಾಗ್ದಂಗೆ ಆದಷ್ಟು ಬೇಗ ಬೆಂಗಳೂರಿಂದ ಇಲ್ಲಿ ಕರ್ಕೊಬರ್ಬೇಕು. ನಾನೇನೋ ಒಂದು ವ್ಯವಸ್ಥೆ ಮಾಡ್ತೀನಿ, ನೀ ಸುಮ್ಕೆ ಇರು. ನೀವಿಬ್ರು ಕಿತ್ತಾಡ್ಕೊಂಡು ಈ ವಯಸ್ಸಿನಲ್ಲಿ ಅಸಹ್ಯತನ ಮಾಡ್ಕೊಬೇಡಿ, ಯಾರಿಗೂ ಗೊತ್ತಾಗ್ದಂಗೆ ಸುಮ್ಕೆ ಇದ್ಬಿಡಿ. ಅವಳು ಹೆಂಗಾರ ಮಾಡಿ ಹುಡುಕಿ ಕರ್ಕೊಬರ್ತೀನಿ. ಇಷ್ಟೊಂದು ಮಾಡ್ತಾವಳೆ ಇಷ್ಟು ಬೇಗ ಅಂತ ಗೊತ್ತಿರಲಿಲ್ಲ ನನಗೆ. ನಾವೇನೋ ಚಿಕ್ಕ ಹುಡುಗಿ ಅಂತಂದರೆ ಅಂದಂಗೆ ಬೇಕು ಅಂತ ಎರಡೇ ದಿವಸದಲ್ಲಿ ಹೊಂಟವಳು ನೋಡು. ಅಯ್ಯೋ ಸತೀಶ, ನಿನ್ನ ಕಾಲಕ್ಕೆ ಬೀಳ್ತೀನಿ ಕಣ್ಲ, ಅಳವಸ್ತಿಯವಳನ್ನ ಹಿಡ್ಕೊಬಂದು ಕೊಡ್ಲ, 4 ತಾಡು ಸಾಕ್ಬಿಡ್ತೀನಿ. ನನಗೂ ಸಾಕಾಗೋದಲ್ಲ ಕಣ್ಲ, ಏನೋ ಸುಳ್ಳು ನನಗೆ ಸುಳ್ಳು ಹೇಳ್ಬಿಟ್ಟು ಹೋಗೋಳಲ್ಲ. ನನ್ನ ಹತ್ರ ಏನೋ ಸೀಮಂತ ಅಂದ್ಲು ಅಂತ ನಾನು ಒಪ್ಕೊಂಡೆ. ಓ ಹಾಳವಸ್ತಿಯವಳು ಪ್ಯಾಟೆಲ್ ಹೋಗಿ ಏನು ಬಂಗತ್ತುತ್ತಳೋ ಏನು, ಇವಳಿಗೆ ಏನು ಗೊತ್ತದೆ ಅಂತ ಓದ್ಲಿ ಇವಳು.
ಏ ಮಾರಿ ಮಾರಿ ಮುಚ್ಚೆ ಬಾಯ, ಅವನು ಹಂಗೆ ಹಾಳು ಮಾಡ್ದಿ, ಇವಳನ್ನು ಹಿಂಗೆ ಹಾಳು ಮಾಡ್ತಿದ್ಯಾ. ಅಲ್ಲ ಕಣ್ಲಿ, ನಿನ್ಗೆ ಅವಳು ಹೋಗುದ್ ಗಂಡನ ಮನೆಗೆ ಕಳ್ಸು ಅಂದ್ರು ಆಗ್ಲಿಲ್ಲ, ಹಾಳಾಗಿ ಹೋಗ್ಲಿ ಅಂದ್ರೆ ಈಗ ಹಿಂಗ್ ಮಾಡಿಕ್ಕಿದ್ಯಾ, ನೋಡ್ದವ್ರು ಏನಂತಾರ್ಲಿ?
ಭವ್ಯ, ನೀನು ಅಷ್ಟೊಂದು ಯಾಕೆ ಟೆನ್ಷನ್ ಐತಿ? ಅವಳೇನು ದೇಶ ಬಿಟ್ಟೋಗಿಲ್ಲ, ಈ ಪೇಟೆಗೆ ಅಷ್ಟೇ ಹೋಗಿರೋದು. ಗೊತ್ತಿಲ್ದಿರ ಏನು ಮಾಡೋಕ್ಕಾಗಿಲ್ಲ. ನಾನು ಹೆಂಗೋ ತರಾಸು ಮಾಡ್ತೀನಿ. ಬಾ, ಇವಾಗ ಅಲ್ಲಿ ಬ್ಯಾಂಕಿಗೆ ದುಡ್ಡು ಕಟ್ಬೇಕು, ತಡ ಆಯ್ತದೆ. ನಾನು ಹೋಗ ವಿಚಾರಿಸ್ತೀನಿ ಅವಳನ್ನ, ಎಲ್ಲೋಳೆ ಏನು ಅಂತ ಕರ್ಕೊಬತ್ತೀವಿ.
ನಡಿಯಪ್ಪ ನಡಿ, ನಮ್ಮ ಮನೆ ಬರ ಎಲ್ಲ ಕಡೆ ಸಾಯ್ಬೇಕು, ಸಾಕು ಹಾಗೆ ಹೋಗೋದೆ ನಮಗೆ. ಹೆಂಡ್ರು ಮಕ್ಕಳು ಇವ್ರ ಹತ್ರ ಎಣಿಗೆ ಎಣಿಗೆನೆ ನನಗೆ BP sugar tension ಎಲ್ಲ ಆಗೋಗೋದೆ. ನಡಿ, ಎತ್ತಾಗೂ ನಮ್ಗೆ ನೆಮ್ಮದಿ ಇಲ್ದಂಗೆ ಮಾಡ್ತಾವ್ರು ಮಾಡ್ಲಿ.
ಸತೀಸ, ನೀ ಕೈ ಮುಗಿತೀನಿ ಕಣ್ಲ, ಹೆಂಗಾರ ಬೇಗ ಕರ್ಕೊ ಬರಲ್ಲ, ಇಲ್ಲ ನೀನು ಮಾವ ನಾನು ಬಿಡಕ್ಕಿಲ್ಲ ಕಣೋ. ಹಾಳು ಬಸ್ತಿಯವಳು ಇಂಥ ಕೆಲಸ ಮಾಡೋಗಳು ನೋಡು. ಏ ಸುಮ್ಕಿರತ್ತಮ್ಮ, ನೀನು ಯಾವಾಗಲೂ ಹಂಗೆ ಕರೆಂಟ್ ಹೋದ್ಮೇಲೆ ಕ್ಯಾಂಡ್ಲ್ ಹುಡುಕತ್ಯಾ. ಸರಿ, ಈಗ ಅವಳ ಫೋನ್ ನಂಬರ್ ಅಡ್ರೆಸ್ ಏನೂ ಇಲ್ಲ, ಹೆಂಗೋ ನಾಳೆ ಬರ ಹುಡುಕ್ತೀವಿ. ನೀನು ಸುಮ್ಕಿರು, ಯಾರ ಹತ್ರನೂ ಏನು ನೋಡಕ್ಕೋಬೇಡ. ಹಾಳ ಬಸ್ತಿಯವಳು ಅನ್ಕೂಟನೂ ನಿಜ ಹೇಳ್ದಿರೋ ಹೋಗೋಳಲ್ಲೋ.